Hi guys, welcome back to Sandhya Shetty YouTube channel. So ಇವತ್ತು ಗೃಹ ಪ್ರವೇಶದ ಸೆಕೆಂಡ್ ಡೇ ಆಗಿರುತ್ತೆ. ಇವತ್ತು ಆಕ್ಚುಲ್ ಮೇನ್ ಗೃಹ ಪ್ರವೇಶ. ಸೊ ಮಾರ್ನಿಂಗ್ ಎಲ್ಲರೂ ಎದ್ದು ಫ್ರೆಶ್ ಆಗಿ ಸ್ನಾನ ಮಾಡಿ ಪೂಜೆ ಆಲ್ರೆಡಿ ಶುರು ಆಗಿದೆ, ಹಾಲು ಉಕ್ಸಿದಾಯ್ತು. ಇವಾಗ ಮತ್ತೆ ಸ್ವಲ್ಪ ಪೂಜೆ, ಏನ್ ಪೂಜೆ ಮಾಡ್ತಾರೆ ಅಂತ ಪೂಜಾರಿ ಅವ್ರ ಕಡೆಯಿಂದನೇ ಕೇಳೋಣ. So let's get in. So ಇವಾಗ ಈ ಕಡೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡೋದಿಕ್ಕೆ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಸೊ ಇದು ಎಂಟ್ರೆನ್ಸ್, ಮನೆ ಎಂಟ್ರೆನ್ಸ್ ಆಗಿರುತ್ತೆ. Hi Supriya.
ಹೂವ ತಗೊಳ್ಳಿ.
Wow, so what a start. Supriya ಬಂದು ಹೂವ ಕೊಟ್ಟಿದ್ದಾಳೆ. ಸೊ ಹೇರ್ ಸ್ಟೈಲ್ ನ ಮಾಡ್ಕೊಂಡು ಹೂವ ಮುಟ್ಕೊಳ್ಳೋಣ. Come on.
ಹಾ.
So guys, ಪೂಜೆ ಪ್ರಿಪ್ರೇಷನ್ಸ್ ಮತ್ತೆ ಸೆಟಪ್ ನೋಡಿ.
ಓಂ ಬ್ರಹ್ಮಣೇ.
ಸೊ ಪುರೋಹಿತ್ರನ್ನ ಕೇಳೋಣ, ಇದು ಏನ್ ಪೂಜೆ ಮತ್ತೆ ಏನ್ ವಿಶೇಷತೆ ಇದೆ.
ನಮಸ್ಕಾರ. ನಾವು ನಾವು ನಿನ್ನೆ ಸಾಯಂಕಾಲದಿಂದ ಪೂಜೆ ಪ್ರಾರಂಭ ಮಾಡಿದ್ದೀವಿ. ನಿನ್ನೆ ಮೊದಲು ಚಪ್ಪರದ ಪೂಜೆ ಮಾಡಿಕೊಂಡು ಮನೆ ಒಳಗಡೆ ಪ್ರವೇಶ ಮಾಡಿ ಗಣಪತಿ ಪೂಜೆ ಮಾಡಿ ಶುದ್ಧಿ ಪುಣ್ಯಾಹ ಮನೇನ ಮಂತ್ರದಿಂದ ಶುದ್ಧಿ ಮಾಡಿ ಮನೇನ, ಆನಂತರ ಅಗ್ನಿ ಪ್ರತಿಷ್ಠೆ ಮಾಡಿ ವಾಸ್ತುಶಾಂತಿ ಪೂಜೆ ಮಾಡಿ ವಾಸ್ತುಶಾಂತಿ ಪೂಜೆ ಮಾಡಿ ಅಷ್ಟ ದಿಕ್ಪಾಲಕರಿಗೆ ಬಲಿಹರಣ ಪೂಜೆ ಮಾಡಿ ಅಷ್ಟ ದಿಗ್ಬಂಧನ ಮಾಡಿದ್ದೀವಿ. ಈ ಮನೆಯಲ್ಲಿ ಇರ್ತಕ್ಕಂಥ ಯಾವುದೇ ಬೇರೆ ಶಕ್ತಿ ಹೊರಟು ಹೋಗಿ ಈ ಮನೆಯಲ್ಲಿ ಎಲ್ಲ ದೈವಶಕ್ತಿಯನ್ನ ಆವಾಹನೆ ಮಾಡಿ ರಾತ್ರಿ ಮನೆಗೆ ದಿಗ್ಬಂಧನ ಮಾಡಿದ್ದೀವಿ. ಬೆಳಿಗ್ಗೆ ಐದು ಗಂಟೆಗೆ ಇಲ್ಲೇ ರಾಮರ ದೇವಸ್ಥಾನದಲ್ಲಿ ಗಂಗೆ ಪೂಜೆ ಮಾಡಿಕೊಂಡು ಅಲ್ಲಿಂದ ಗಂಗೆ ತಗೊಂಡು ಮನೆಗೆ ಬಂದು ಹಸು ಪೂಜೆ ಮಾಡಿ ಮುತ್ತೈದೆಯರ ಸಮೇತ ಮಂಗಳವಾದ್ಯ, ತುಳಸಿ ಗಿಡ, ಗಂಗೆ, ಹಾಲು ಎಲ್ಲದನ್ನು ಸೇರಿಸ್ಕೊಂಡು ಬ್ರಾಹ್ಮಣರೆಲ್ಲ ಸೇರಿ ಈ ಮನೇನ ಮೊದಲು ಹಸು ಪೂಜೆ ಮಾಡಿ ಹಸು ಒಳಗಡೆ ಬಿಟ್ಟು ಆಮೇಲೆ ದ್ವಾರ ಮಹಾಲಕ್ಷ್ಮಿ ಪೂಜೆ ಮಾಡಿ ದ್ವಾರದಲ್ಲಿ ಬಂಧ ಮಾಡಿ ಮಹಾಲಕ್ಷ್ಮಿನ ಈ ಮನೆ ಬಿಟ್ಟು ಹೊರಗಡೆ ಹೋಗ್ಬಾರ್ದು ಮಹಾಲಕ್ಷ್ಮಿ ಅಂತ ಮಹಾಲಕ್ಷ್ಮಿಗೆ ಬಂಧ ಮಾಡಿ ಆನಂತರ ದ್ವಾರದಲ್ಲಿ ಅನ್ನಪೂರ್ಣೇಶ್ವರಿ ಪೂಜೆ ಮಾಡಿ ಸೇರನ್ನು ಒದ್ಕೊಂಡು ಒಳಗಡೆ ಬಂದಿದ್ದೀವಿ. ಒಳಗಡೆ ಬಂದು ಗೋದಾನ ಪೂಜೆ ಮಾಡಿ ಆ ನಂತರ ಮಹಾಲಕ್ಷ್ಮಿಗೆ ಪ್ರೀತ್ಯರ್ಥವಾಗಿ ಗಂಗೆಯನ್ನ ಹಾಗೂ ಹಾಲು ಉಕ್ಸಿದೀವಿ. ಹಾಲು ಉಕ್ಸಿದ ಹಾಲನ್ನ ಮನೆ ದೇವರಿಗೆ ಮೊದಲು ನೈವೇದ್ಯ ಮಾಡಿ, ಈಗ ಮುತ್ತೈದೆಯರಿಗೆಲ್ಲ ಹಾಲು, ಅರಿಶಿನ, ಕುಂಕುಮ, ಹೂವು, ಮಂಗಳ ದ್ರವ್ಯ ಕೊಡ್ತಾ ಇದ್ದಾರೆ. ಅದಾದ ನಂತರ ಇಲ್ಲಿ ನಾವು ಗಣಪತಿ ಪೂಜೆಯೊಂದಿಗೆ ನವಗ್ರಹ ಪೂಜೆ, ವಾಸ್ತು ಪೂಜೆ, ಮಹಾಲಕ್ಷ್ಮಿ ವೆಂಕಟರಮಣ ಸ್ವಾಮಿ ಮನೆ ದೇವರ ಪೂಜೆ ಹಾಗೂ ಈ ಊರಿನ ಗ್ರಾಮ ದೇವತೆಯಾದ ವೀರಭದ್ರ ಸ್ವಾಮಿ, ಮುತ್ಯಾಲ ರಾಮಕ್ಕ, ಏಡು ಗಂಗಮ್ಮ ತಾಯಿ, ರಾಮದೇವರು, ಸೀತಮ್ಮ, ಲಕ್ಷ್ಮಣ, ಆಂಜನೇಯ ಸ್ವಾಮಿಯವರ ಪೂಜೆ, ಆವಾಹನೆ. ಇಲ್ಲಿ ವಿಶೇಷವಾಗಿ ಕಳಶಗಳಲ್ಲಿ ಅಲಂಕಾರ ಮಾಡಿದ್ದೀವಿ. ವೆಂಕಟರಮಣ ಸ್ವಾಮಿ ಮನೆ ದೇವರು, ಪ್ರಧಾನ ದೇವರು ಮಧ್ಯದಲ್ಲಿ ಕೂತಿದ್ದಾರೆ. ಆ ಕಡೆ ಶ್ರೀದೇವಿ, ಈ ಕಡೆ ಭೂದೇವಿ. ಕಳಶಗಳಲ್ಲಿ ಸೀರೆ ಉಡಿಸಿ, ಪಂಚೆ ಉಡಿಸಿ ಅಲಂಕಾರ ಮಾಡಿದ್ದೀವಿ. ಆ ನಂತರ ಗಣಪತಿ ಹೋಮ ಪ್ರಾರಂಭವಾಗುತ್ತೆ. ಗಣಪತಿ ಹೋಮ, ನವಗ್ರಹ ಶಾಂತಿ, ಮೃತ್ಯುಂಜಯ ಹೋಮ, ದುರ್ಗಾ ಹೋಮ, ಮಹಾಲಕ್ಷ್ಮಿ ಸುದರ್ಶನ ನಾರಸಿಂಹಸ್ವಾಮಿ ಹೋಮ ಮಾಡಿ ಮಹಾಪೂರ್ಣಾಹುತಿ ಹೋಮ ಮಾಡ್ತೀವಿ. ಇದು ಆನಂತರ ಅನ್ನ ಸಂತರ್ಪಣೆ, ಭಕ್ತ ಊರಿನ ಗ್ರಾಮಸ್ಥರಿಗೆಲ್ಲರಿಗೂ ಪ್ರಸಾದ ಅಂದರೆ ಊಟ. ಆನಂತರ ಈ ಮನೆಗೆ ಸ್ವಸ್ತಿ ಆಶೀರ್ವಾದ ಮಾಡಿ ಅವರಿಗೆ ನಾವು ನಮ್ಮ ಯಥಾಸ್ಥಾನ ಬೆಂಗಳೂರಿಗೆ ವಾಪಸ್ಸು ಹೊರಡ್ತೀವಿ. ಶುಭಂ ಮಂಗಳಂ ಭದ್ರಂ, ಸರ್ವೇ ಜನ ಸುಖಿನೋ ಭವಂತು.
ಸೊ ಗೈಸ್, ಪುರೋಹಿತರು ಹೇಳಿದ್ರಲ್ಲ ಲಿಸ್ಟ್ ಆಫ್ ಪೂಜೆಸ್, ತುಂಬಾ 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 ಪೂಜೆ ಮಾಡ್ಸಿದ್ದಾರೆ. ಅದನ್ನ ಕೇಳ್ಸ್ ಕೇಳ್ಸಕ್ಕೆ ತುಂಬಾ ಏನು ಬ್ರಾಹ್ಮಣರ ಲ್ಯಾಂಗ್ವೇಜ್ ಬ್ರಾಹ್ಮಣರಿಗೆ ಅರ್ಥ ಆಗೋ ಅನ್ನೋ ರೀತಿ ನಮ್ಗೆ ಎಷ್ಟಾಗುತ್ತೆ ಅಷ್ಟು ಅರ್ಥ ಮಾಡ್ಕೊಂತೀವಿ, ಮತ್ತೆ ಮನ್ಸ್ಪೂರ್ವಕವಾಗಿ ಪ್ರೇಯರ್ ಮಾಡ್ಕೊಂತೀವಿ ನಮ್ ಕೈಲಾಗಿದ್ದು. ಸೊ ಇಲ್ಲಿ ನಮ್ಮ ಅತ್ತೆ ಇದ್ದಾರೆ. ಅತ್ತೆ, ಕಂಗ್ರಾಚುಲೇಷನ್ಸ್ ಹೊಸ ಮನೆ ಕಟ್ಟಿರೋದಕ್ಕೆ. ಸೊ ನಮ್ ಯೂಟ್ಯೂಬ್ ಒಂದ್ಸರಿ ಒಂದ್ ಹಾಯ್ ಹೇಳು. ಹಾಯ್. ನಮ್ಮ ಮಾವ ಆಲ್ರೆಡಿ ಪೂಜೆಗೆ ಹೋಗಿದ್ದಾರೆ ಕುತ್ಕೊಳೋದಿಕ್ಕೆ. ಸೊ ನೆಕ್ಸ್ಟ್ ಟೈಮ್ ಮೀಟ್. ಎಲ್ಲ ಮುತ್ತೈದೆಯರಿಗೂ ಅರಿಶಿನ ಕುಂಕುಮ ಕೊಡೋ ಶಾಸ್ತ್ರ ನಡೀತಾ ಇದೆ. ಬಂದಿರೋ ಮುತ್ತೈದೆನ ಲಕ್ಷ್ಮಿ ತರ ಟ್ರೀಟ್ ಮಾಡಿ ಹಾಲ್ ಉಗ್ಸಿದೀವಲ್ಲ, ಹಾಲ್ನ ಕೊಡ್ತಾ ಇದಾರೆ. ಅಲ್ಲಿಲ್ಲ. ಫ್ರೆಂಡ್ಸ್, ನಮ್ಮನೇಲಿ ಎಲ್ಲ ಆಂಟಿಗೂ ಫೇವ್ರೇಟ್ ಆಗಿರೋ ಟೀ ಕಾಫಿ ಬಾಕ್ಸ್ ಇಲ್ಲಿದೆ. ಸೊ ಪೂಜೆ ಆಗಿದ್ದ ತಡ ಎಲ್ಲಾರು ಕಾಫಿ ಕುಡಿತಾ ಇದ್ದಾರೆ. ಹಾಯ್ ಆಂಟಿ. ಹಾಯ್ ಅಮ್ಮ.
ಸ್ಮೆಲ್ ಮಾತ್ರ ಸೂಪರ್ ಆಗಿ ಬರ್ತಾ ಇದೆ. ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ಸ್ ನಡೀತಾ ಇದೆ ಭರ್ಜರಿಯಾಗಿ. ಇಡ್ಲಿ ಪಾತ್ರೆ ನೋಡಿದ್ರೆ hundred plus idli one time ಆಗೋ ರೀತಿ ಇದೆ. ಸೊ ಗೈಸ್, ಹಂಗೆ ನೋಡಿ ಬ್ಯಾಕ್ ಗ್ರೌಂಡ್ ಸೀನರಿ. ಇದು ನಮ್ಮತ್ತೆ ಊರಲ್ಲಿ ಕಟ್ಟಿರೋ ಮನೆ. ಇದು ನಮ್ಮ ಊರು, ನಮ್ಮ ಅಜ್ಜ ಅಜ್ಜಿ ಊರಲ್ಲಿ ಮನೆ ಕಟ್ಟಿದ್ದಾರೆ. ಸೊ ಇಲ್ಲೇ ರಾಮನ್ ಗುಡಿ ಇದೆ. ಮತ್ತೆ ಇಲ್ಲಿ ಬಿಸಿ ಬಿಸಿ ವಡೆ ಮಾಡ್ತಿದ್ದಾರೆ, ಉದ್ದಿನ ವಡೆ.
Hi, thank you.
ಏನ್ ಮಾಡ್ತಿದ್ಯಾ?
ಹಾಲು ಕುಡಿತಾ ಇದ್ದೀನಿ.
ಕುಡಿ ಕುಡಿ.
ಮನ್ಯಸ್ವ ಸರಸ್ವತೇನ
ಭಗವತೇನ ಮನ್ಯಸ್ವ
ಹೋಮ ನಡೀತಾ ಇದೆ ಫ್ರೆಂಡ್ಸ್.
ಮನ್ಯಸ್ವ ಪ್ರಸೂವ.
ದೇವ ಸವಿತ ಪ್ರಸೂತ
ಆದೌ ಮಹಾಗಣಪತಿ ಹೋಮಂ ಕರಿಷ್ಯೆ. ಓಂ ಕೈಬಿತ್ತ ಕೈಬಿತ್ತ ಆದೌ ಮಹಾಗಣಪತಿ ಹೋಮಂ ಕರಿಷ್ಯೆ. ಓಂ ಅಸ್ಮಿನ್ ಹೋಮಕುಂಡೇ ಗಣಪತಿ ದೇವತಾ ಆವಾಹಯಾಮಿ.
ಆವಾಹಯಾಮಿ.
ಹೋಮದಲ್ಲಿ ಹಾಕಲ್ಲ, ಹೋಮದಲ್ಲಿ ಹಾಕ್ಬೇಕಾದ್ರೆ ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಯಜಮಾನಸ್ಯ ಚಕ್ರಗೋತ್ರಸ್ಯ ಬಾಬೂ ನಾಮಧೇಯಸ್ಯ ಅನುಕೂಲ ಪ್ರಯಚ್ಛ ಪ್ರಯಚ್ಛ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ
ಜ್ಯೇಷ್ಠ ಚಕ್ರಗೋತ್ರೋದ್ಭವಸ್ಯ ಪ್ರತಿಕೂಲಂ ನಾಶಯ ನಾಶಯ. ಆನ ಶೃಣ್ವನ್ನೋತವತ್ಸೇದಸಾದನಂ ಗಂ ಗಣಪತಯೇ ಸ್ವಾಹಾ.
ಗಂಗಣಪತಯೇ ಸ್ವಾಹ. ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ
ಯಜಮಾನಸ್ಯ ಧರ್ಮಪತ್ನಿ ಚಕ್ರಗೋತ್ರೋದ್ಭವಸ್ಯ
ಚಕ್ರಗೋತ್ರಂ ನೀಲಾ ನಾಮ್ನ್ಯಾಃ ಅನುಕೂಲ ಪ್ರಯಚ್ಛ ಪ್ರಯಚ್ಛ
ಪ್ರತಿಕೂಲಂ ನಾಶಯ ನಾಶಯ.
ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಶೃಣ್ವನ್ನೋತಿಭಿಃ ಗಂಗಣಪತಯೇ ಸ್ವಾಹ.
ಆನ ಶೃಣ್ವನ್ನೋತವತ್ಸೇದಸಾದನಂ
ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಯಜಮಾನಸ್ಯ ಪುತ್ರ ಚಕ್ರಗೋತ್ರಂ ಸುಹಾಸ್ ನಾಮಧೇಯಸ್ಯ
ಅನುಕೂಲ ಪ್ರಯಚ್ಛ ಪ್ರಯಚ್ಛ ಪ್ರತಿಕೂಲಂ ನಾಶಯ ನಾಶಯ.
ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನ ಶೃಣ್ವನ್ನೋತವಿಃ ಸೇದಸಾದನಂ ಗಂ ಗಣಪತಯೇ ಸ್ವಾಹ. ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಯಜಮಾನಸ್ಯ ಚಕ್ರಗೋತ್ರಸ್ಯ ಕೃಷ್ಣಾ ನಾಮಧೇಯಸ್ಯ ಧರ್ಮಪತ್ನಿ ಶಾಲಿನಿ ನಾಮ್ನ್ಯಾಃ ಸಪುತ್ರಃ ಪ್ರತಾಪ್ ನಾಮಧೇಯಸ್ಯ
ಪ್ರಥಮ್.
ಪ್ರಥಮ್ ನಾಮಧೇಯಸ್ಯ
ಅನುಕೂಲ ಪ್ರಯಚ್ಛ ಪ್ರಯಚ್ಛ ಪ್ರತಿಕೂಲಂ ನಾಶಯ ನಾಶಯ.
ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ
ಆನ ಶೃಣ್ವನ್ನೋತವತ್ಸೇದಸಾದನಂ ಗಂ ಗಣಪತಯೇ ಸ್ವಾಹಾ.
ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ
ನಮ್ಮ ಅತ್ತೆ ಮನೆಗೆ ನಮ್ಮ ತಂದೆ ಕಡೆಯಿಂದ ಅಂದರೆ ತವ್ರ ಮನೆ ಒಸೆನ ನಾವೆಲ್ಲ ಲೇಡೀಸ್ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಅರಿಶಿನ, ಕುಂಕುಮ, ಬಟ್ಟೆ, ಮೇಕಪ್ ಸೆಟ್, ತೆಂಗಿನಕಾಯಿ, ಡಿಫ್ರೆಂಟ್ ಫ್ರೂಟ್ಸ್, ಸ್ವೀಟ್ಸ್, ಈ ಥರ ಡಿಫ್ರೆಂಟ್ ಐಟಮ್ಸ್ನ ನಾವು ತಗೊಂಡು ಅವ್ರ ಮನೆಗೆ ಎಂಟ್ರಿ ಕೊಟ್ವಿ.
ಬ್ರೇಕ್ಫಾಸ್ಟ್ ಹೆಂಗ್? ಹಾ, ಚೆನ್ನಾಗಿದ್ದೀನಿ ಆಂಟಿ, ನೀವು ಚೆನ್ನಾಗಿದ್ದೀರಾ? ಬ್ರೇಕ್ಫಾಸ್ಟ್ ಹೆಂಗಿದೆ? ಸೊ ಬ್ರೇಕ್ಫಾಸ್ಟ್ ನಡೀತಾ ಇದೆ. ಹಾಯ್ ಮನೀಷಾ.
ನಾವೆಲ್ಲ ಬರ್ತಾ ಇದೀವ ಅದಲ್ಲಿ? ಇಲ್ಲ, ನಿನ್ ಚಾನಲ್ ಬರ್ತೀವ ನಾವೆಲ್ಲ?
ಹಾ, ಬರ್ತೀರಾ ಬರ್ತೀರಾ ಪಲ್ಲವಿ. ಹಾಯ್ ಭವೀನ್. ಹಾ, ಸಂಧ್ಯಾ ಶೆಟ್ಟಿ ಚಾನಲ್ ಯೂಟ್ಯೂಬ್. ಹಾ, ಆಗಿ ಆಂಟಿ, ಫಾಲೋ ಮಾಡಿ.
I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ.
ಹಾಯ್ ಸುಪ್ರಿಯಾ. ಹಾಯ್ ಅಣ್ಣ. Hi aunty.
Thank you so much for watching until end. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. We will see you in the next vlog. Until then, take care. Bye bye.